ಹಾಯ್ ಎಲ್ಲರೂ ಹೇಗಿದ್ದೀರಾ? ಇದು ಸೋಮವಾರ ಮತ್ತು ಮಂಗಳವಾರದ ವಿಡಿಯೋ. ಸೋಮವಾರ ನೋಡಿ ದಾರ ಕಟ್ಸೋಕ್ಕೆ ಜನ ಕರ್ಕೊಂಡೋಗಿದ್ವಿ, ದಾರ ಕಟ್ಸಿದ್ವಿ. ಮೂರನೇ ದಾರ ಟೊಮೊಟೊಗೆ. ಅದು ಕೂಡ ಟೊಮೊಟೊ ಜಾಸ್ತಿ ದಪ್ಪ ಆಗಿಬಿಟ್ಟು ನಾವು ದಾರ ಕಟ್ಟೋದು ಲೇಟ್ ಮಾಡಿಬಿಟ್ವಿ. ಹಂಗಾಗಿ ಸುಮಾರು ಗಿಡಗಳೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದು, ದಾರ ಕಟ್ಟಾಗಿ ತಂತಿ ಕಟ್ಟಾಗಿ ಎಲ್ಲ ಬೇಗನೆ ಕಟ್ಟಿಸ್ಬೇಕಾಗಿತ್ತು. ನಾವು ಶುಂಠಿ ಕಡೆ ಬೇರೆ ನಿಂತ್ಕೊಂಡ್ವಲ್ಲ, ಶುಂಠಿ ಕೀಳ್ಸೋದು ಕೊಡೋದು ಇದೆಲ್ಲ ಕೆಲಸಗಳು ಹಿಡ್ದಿದ್ರಿಂದ ನಾವು ಟೊಮೊಟೊ ಕಡೆ ಜಾಸ್ತಿ ಗಮನ ಕೊಡಲಿಲ್ಲ. ಹಾಗಾಗಿ ಗಿಡಗಳೆಲ್ಲ ಬಿದ್ದೋಗ್ಬಿಟ್ಟಿದ್ವಿ. ಸರಿ ಅಂಥೇಳಿ ಆದ್ರೂ ಕಟ್ಟಿಸಿದ್ವಿ. ಇನ್ನೇನು ಹಣ್ಣಿಗೆ ಬಂದಿದೆ ಕೂಡ ಟೊಮೊಟೊ, ಹಣ್ಣು ಕೂಡ ಕೊಯ್ಬೇಕು. ಹೊಲದ ಹತ್ರದಿಂದ ಮನೆಗೆ ಬಂದ್ವಿ. ನೋಡಿ, ನನ್ನ ಮಗಳದು ಸಾಕ್ಸು ತೊಳೆದೇ ಇರಲಿಲ್ಲ ನಾನು. ಅದಕ್ಕೆ ನಾನೇ ತೊಳ್ಕೊ ಪಾಪು ಅಂತ ಹೇಳಿದೆ. ಅದಕ್ಕೆ ಅವಳೇ ತೊಳ್ಕೊತಾ ಇದ್ದಾಳೆ ಸಾಕ್ಸ್ ಎಲ್ಲನೂ. ಇತ್ತೀಚೆಗೆ ಪರವಾಗಿಲ್ಲ, ಹೇಳಿದ ಕೆಲಸಗಳ ಸುಮಾರು ಮಾಡ್ತಾಳೆ, ಮಾಡಲ್ಲ ಅಂತೇಳಿ ಇದು ಮಾಡಲ್ಲ. ಮೊದಲಂತೂ ಏನನ್ನೂ ಮಾಡ್ತಾಯಿರಲಿಲ್ಲ ಅವಳು. ಇವಾಗ ಅಷ್ಟೋ ಇಷ್ಟೋ ಪರವಾಗಿಲ್ಲ, ಹೇಳಿದ ಸ್ವಲ್ಪ ಸ್ವಲ್ಪನಾದರೂ ಕೆಲಸನಾದರೂ ಮಾಡ್ತಾಳೆ. ಮತ್ತು ಅವಳೇನಾದರೂ ಕೆಲಸ ಮಾಡ್ತಾಯಿದ್ರೆ, ಏನಮ್ಮ ನೀನೇನು ಕೆಲಸ ಮಾಡಲ್ಲ, ಎಲ್ಲ ನನಗೆ ಹೇಳ್ತೀಯಲ್ಲಮ್ಮ ಕೆಲಸಗಳೆಲ್ಲ ಅಂತ ಹೇಳ್ತಿರ್ತಾಳೆ ನನಗೇನೆ. ಮತ್ತು ನಾನು ಕೂಡ ಎದುರುಗಡೆ ಕೂತ್ಕೊಂಡು ಆಗಲ್ಲ ಈಗ ತೊಳಿ ಅಂತ ಎಲ್ಲ ಹೇಳ್ಕೊಡ್ತಾಯಿದ್ದೆ. ಆದರೂ ಹೇಗೋ ಬಂದಂಗೆ ತೊಳೆದ್ಲು. ಅದಾದಮೇಲೆ ನಾನು ಕೂಡ ಮತ್ತೆ ವಾಶ್ ಮಾಡಿ ಆಮೇಲೆ ಒಣಗಾಕಿದೆ ಸಾಕ್ಸ್ನ. ಆದರೂ ಅವಳೇನಾದರೂ ಕೆಲಸ ಮಾಡ್ತೀನಿ ಅಂತ ಕೂತ್ಕೊಬಿಟ್ರೆ ಮತ್ತೆ ಮಧ್ಯದಲ್ಲಿ ಬೇಡ ಬಿಡು ಅಂತ ಹೇಳೋ ಹಾಗಿಲ್ಲ, ತುಂಬ ಸಿಟ್ಟು ಬಂದ್ಬಿಡುತ್ತೆ ಅವಳಿಗೆ. ಸಾಕ್ಸ್ ಎಲ್ಲ ತೊಳೆದ್ಮೇಲೆ ಮತ್ತು ಬಾಗಿಲುದು ಕಸ ಕೂಡ ಅವಳೇ ಹೊಡೆದ್ಲು. ಒಳಗಡೆದೆಲ್ಲ ನಾನು ಕ್ಲೀನ್ ಮಾಡಿದೆ, ಹೊರಗಡೆದು ಅವಳು ಹೊಡೆದ್ಲು. ಹೊಡೆದ್ಮೇಲೂ ನೀಟಾಗಿ ಹೊಡೆದಿರಲ್ಲ ಕಸನೆಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಮತ್ತೆ ಬಾಗಿಲು ಕಸನೆಲ್ಲ ಹೊಡೆದು ಕೆಲಸಗಳನ್ನ ಮುಗಿಸಿ ಒಳಗಡೆ ಹೋದ್ವಿ. ಆಮೇಲೆ ಅವಳು ಕೂಡ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದಳು. ಬಂದಾದಮೇಲೆ ಸಂಜೆ ಆಯ್ತಲ್ಲ, ಅಷ್ಟರಲ್ಲಿ ಕರೆದೆ. ಬಂದಮೇಲೆ ಹೋಮ್ವರ್ಕ್ ಸುಮಾರು ಹೋಮ್ವರ್ಕ್ ಕೊಟ್ಟಿದ್ದರು ನಿನ್ನೆ. ನೋಡಿ, ಎಲ್ಲ ಬುಕ್ಸನ್ನು ಒಂದರಿಂದ ಒಂದು ಕೆಳಗಡೆ ಜೋಡಿಸ್ಕೊಂಡು ಆಮೇಲೆ ಬರಿತಾ ಇದ್ದಾಳೆ. ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಮೊಬೈಲ್ ಕಡೆ ಕೂಡ ತಿರುಗಿ ತಿರುಗಿ ನೋಡ್ತಾಯಿದ್ಲು. ಹಾಗೆಲ್ಲ ನೋಡಬೇಡ, ಸುಮ್ಮನೆ ಬರಿ ನೀನು ಅಂತ ಹೇಳಿದೆ ಅವಳಿಗೆ. ಬರ್ಕೊಂಡ್ಳು, ಹೋಮ್ವರ್ಕೆಲ್ಲ ಬರ್ಕೊಂಡ್ಳು. ಮತ್ತು ಅವಳಿಗೆ FA4 test ಕೂಡ ನಡೆಯುತ್ತೆ ಇನ್ನು ನೆಕ್ಸ್ಟ್ ವೀಕಿಂದ. ಅದಕ್ಕೂ ಕೂಡ ಪ್ರಿಪೇರ್ ಮಾಡಬೇಕು. ಫಸ್ಟು ಹೋಮ್ವರ್ಕೆಲ್ಲ ಬರೀತಾಳೆ, ಬರೆದ್ಬಿಟ್ಟು ಆಮೇಲೆ ಓದಿಸ್ತೀನಿ ಅವಳಿಗೆ. ಓದಿಸೋದು ಬರ್ಸೋದು ಎಲ್ಲ ಮುಗಿಸಿ ಅದಾದಮೇಲೆ ನಾನು ಅಡುಗೆ ಮಾಡೋದು. ಅಲ್ಲಿ ತನಕ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಮತ್ತು ಅವಳು ಒಬ್ಬಳೇ ಕೂತ್ಕೊಂಡು ಬರೆಯಲ್ಲ. ಬರೆಯುವಾಗ ಏನನ್ನು ಹೇಳ್ಕೊಡು ಅಂತ ಕೇಳಲ್ಲ, ಆದರೆ ಒಬ್ಬಳೇ ಕೂತ್ಕೊಂಡು ಬರೆಯಲ್ಲ. ನಾನು ಒಳಗಡೆ ಹೋಗ್ಬಿಟ್ರೆ ನೀನು ಬಾ ಬಾ ಇಲ್ಲೇ ಕೂತ್ಕೋ ಕೂತ್ಕೋ ಅಂತಿರ್ತಾಳೆ. ಒಬ್ಬಳೇ ಕೂತ್ಕೊಳ್ಳಲ್ಲ, ನನಗೆ ಭಯ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಒಬ್ಬಳೇ ಕೂತ್ಕೊಳ್ಳಲ್ಲ. ಹಂಗಾಗಿ ಅವಳು ಬರೆಯೋ ತನಕ ನಾನು ಅವಳ ಜೊತೆಗಿದ್ದು ಬರೆಸಿ ಓದಿಸಿ ಅದಾದಮೇಲೆ ಅಡುಗೆ ಮಾಡೋಕೆ ಹೋಗ್ತೀನಿ. ನೋಡಿ, ಆಮ್ಲೆಟ್ ಬೇಕು ಅಂತ ಕೇಳಿದ್ಲು, ಬೇಯಿಸ್ಕೊಡೋಣ ಅಂತ ಕೇಳಿದೆ. ಬೇಡ ಆಮ್ಲೆಟ್ ಮಾಡು ಅಂದ್ಲು. ಆಮ್ಲೆಟ್ ಏನು ಜಾಸ್ತಿ ತಿನ್ನಲ್ಲ ಅವಳು, ಯಾಕೆ ಅಂದರೆ ಈರುಳ್ಳಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಕೇಳಿದ್ಲು, ಮಾಡಿಸಿದ್ಮೇಲೆ ತಿಂತಾಳೋ ಇಲ್ವೋ ಅಂತ ಹೇಳ್ಬಿಟ್ಟು. ಅವಳಿಗೆ 2 ಮೊಟ್ಟೆ ಕೂಡ ಬೇಯಿಸಿಟ್ಟಿದ್ದೆ. ಆಮ್ಲೆಟ್ ಕೂಡ ಮಾಡಿಕೊಟ್ಟೆ. ಆದರೆ ಆಮ್ಲೆಟ್ನ ತಿನ್ನಲೇ ಇಲ್ಲ, ಸುಮ್ಮನೆ ಮಾಡಿಸಿದ್ದವಳು. ಆಮ್ಲೆಟ್ನ ತಿನ್ನಲಿಲ್ಲ, ಮೊಟ್ಟೆ ಮಾತ್ರ ತಿಂದಳು. ಮೊಟ್ಟೆಲಿ ಕೂಡ ವೈಟ್ ಮಾತ್ರ ತಿಂತಾಳೆ, ಯೆಲ್ಲೋ ಕಲರ್ ಭಂಡಾರನ ತಿನ್ನಲ್ಲ. ಹಂಗಾಗಿ ಎರಡು ಮೊಟ್ಟೆನೂ ಅವಳಿಗೆ ತಿನ್ನಿಸ್ದೆ. ಭಂಡಾರ ಬಿಟ್ಟು ಮಿಕ್ಕಿದೆಲ್ಲ ತಿಂದಳು, ಆಮ್ಲೆಟ್ನ ತಿನ್ನಲಿಲ್ಲ. ಇದಾಗಿತ್ತು ಸೋಮವಾರದ ವೀಡಿಯೋ. ಮತ್ತು ಮಂಗಳವಾರ ಬೆಳಗ್ಗೆ ನಾವು ಮತ್ತೆ ದಾರ ಕಟ್ಸೋಕ್ಕೆ ಅಂತೇಳಿ ಜನನ ಕರ್ಕೊಂಡು ಹೋದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದ್ವಿ. ಸಂಜೆ ನಮ್ಮಮ್ಮ ಬರ್ತೀನಿ ಮನೆಗೆ ಅಂತ ಹೇಳಿದರು. ನನ್ನ ಮಗನ ಕರ್ಕೊಂಡು, ನನ್ನ ಮಗ ಮತ್ತು ನನ್ನ ತಂಗಿ ಮಗಳನ್ನ ಕರ್ಕೊಂಡು ಬಂದರು. ಅವರು ಬರೋ ಅಷ್ಟರಲ್ಲಿ ನಾವು ಕೂಡ ಹೊಲ್ದ ಹತ್ರದಿಂದ ಬಂದ್ವಿ. ಆವಾಗಷ್ಟೇ ಬಂದು ನಮ್ಮ ಮನೆಯವರು ಬಾಣಾವರದ ಬಸ್ ಸ್ಟ್ಯಾಂಡಲ್ಲಿದ್ದರು. ನಮ್ಮಮ್ಮ ಬಸ್ಸಿಗೆ ಕರ್ಕೊಂಡು ಬಂದಿದ್ದರು. ನನ್ನ ಮನೆ ಹತ್ರ ಬಿಟ್ಟು ನಮ್ಮ ಮನೆಯವರು ಬಾಣಾವರಕ್ಕೆ ಹೋಗಿ ನಮ್ಮಮ್ಮನ ಮತ್ತು ಮಕ್ಕಳನ್ನ ಕರ್ಕೊಂಡು ಬಂದರು. ನೋಡಿ, ಇವರಿಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನ್ನ ಮಗಳು ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಿರಲಿಲ್ಲ. ನಾವು ಬಂದಾಗ 6:45 ಆಗೋಗಿತ್ತು, ಹಂಗೆ ಕುಣಿತಾಯಿದ್ಲು. ನಾನು ಬಂದ ತಕ್ಷಣ ಅಷ್ಟರಲ್ಲಿ ಮತ್ತು ನಮ್ಮಮ್ಮ ಮತ್ತು ತಮ್ಮ ಕೂಡ ಬಂದ್ರಲ್ಲ, ಅವಳಿಗೆ ಡ್ರೆಸ್ನು ಕೂಡ ಚೇಂಜ್ ಮಾಡಲಿಲ್ಲ, ಹಾಗೇ ಆಟ ಆಡ್ತಾಯಿದ್ಲು. ಅವ್ರು ಬಂದಿದ್ದರು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಚಿಕನ್ ತಂದಿದ್ದರು. ಚಿಕನ್ ಸಾಂಬಾರು ಮತ್ತು ಅನ್ನ ಮುದ್ದೆ ಮಾಡಿದ್ದೆ. ಊಟ ಎಲ್ಲ ಮುಗಿಸಿ ನೋಡಿ ಮಲ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಹಾಸಿಗೆ ಎಲ್ಲ ಹಾಸಿದ್ದೆ ನಾನು. ನನ್ನ ಮಗ ಮಲ್ಕೋತಾನೇ ಇಲ್ಲ, ಬಾ ಮನೆಗೆ ಹೋಗೋಣ, ಬಾ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮನಿಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ದ. ಬೇಡ ಬಾ ತಾತ ಮನೆಗೆ ಹೋಗೋಣ, ತಾತ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಬ್ಯಾಗೆಲ್ಲ ಎತ್ಕೊಂಡು ಅದಕ್ಕೇ ಬ್ಯಾಗ್ನ ಎಲ್ಲ ಎಳ್ದಾಡ್ತಿರೋದು ಅವನು, ಹೋಗೋಣ ಬಾ ಹೋಗೋಣ ಬಾ ಅಂತ ಹೇಳಿ. ಮತ್ತು ಈಗ ಒಂದು 15 ದಿವಸದಿಂದ ನನ್ನ ತಂಗಿ ಮಗಳ ಜೊತೆನೇ ಇದ್ದಾನಲ್ವ ನಮ್ಮಮ್ಮ ಮನೇಲಿ, ಅದಕ್ಕೆ ಜಾನು ಬಾ ಜಾನು ಬಾ ಅಂತೇಳಿ ಅವಳನ್ನು ಕೂಡ ಬಿಟ್ಟು ಹೋಗಬಾರ್ದು, ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಬಾ ಜಾನು ಬಾ ಜಾನು ಬಾ ಅಂತ ಎಲ್ಲ ಹೇಳಿ ಕರಿತಾ ಇದ್ದ. ನೈಟು ಮಲ್ಕೊಳ್ಳೇ ಇಲ್ಲ, 12 ಗಂಟೆ ತನಕ ಸತಾಯಿಸ್ಬಿಟ್ಟ. ಮನೆಗೆ ಹೋಗೋಣ ಬಾ ಬಾ ಹೊರಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಮಲ್ಕೊಳ್ಳೇ ಇಲ್ಲ, ಬಾ ನನ್ನ ಜೊತೆ ಮಲ್ಕೋ, ರೂಮಲ್ಲಿ ಮಲ್ಕೊಳ್ಳೋಣ ಅಂತ ಎಲ್ಲ ಹೇಳ್ದೆ. ಆದರೂ ನನ್ನ ಮಗ ನನ್ನ ಜೊತೆ ಮಲ್ಕೊಳ್ಳೇ ಇಲ್ಲ, ನಮ್ಮ ಅಮ್ಮನ ಜೊತೆನೇ ಮಲ್ಕೊಂಡ ಹಠ ಮಾಡಿಕೊಂಡು. ನನ್ನ ಮಗಳು ಕೂಡ ತಮ್ಮನ ಜೊತೆ ಮಲ್ಕೊತೀನಿ, ನಿಹಾಲ್ ಜೊತೆ ಮಲ್ಕೊತೀನಿ ಅಂತ ಹೇಳ್ಬಿಟ್ಟು ಮಲಗಿದ್ಲು ಹಾಲಲ್ಲಿ. ಆದರೆ ಮಲ್ಕೊಳ್ಳಿಲ್ಲ, ಮತ್ತೆ ರೂಮಲ್ಲಿ ಬಂದು ಮಲ್ಕೊಂಡ್ಳು. ಮತ್ತು ಇದು ಬೆಳಗ್ಗೆ ವಿಡಿಯೋ. ಬೆಳಗ್ಗೆ ಚಿಕನ್ ಸಾಂಬಾರಿಗೆ ಚಪಾತಿನ ಮಾಡಿದ್ದೆ. ಚಪಾತಿ ಮಾಡಿಬಿಟ್ಟು ನಮ್ಮ ಅನ್ವಿಕಾಗೆ ಸ್ಕೂಲಿಗೆ ತಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ಚಟ್ನಿ ಕೂಡ ಹಾಕ್ತಿದ್ದೆ. ನೋಡಿ, ಆ ಟೇಬಲ್ ಮಣೆ ಕುತ್ಕೊಳ್ಳೋ ಮಣೆನ ತಗೋಬಿಟ್ಟು ಅದ್ರ ಮೇಲೆ ಇಟ್ಕೊಂಡು ತಿಂತಾಯಿದ್ದಾನೆ ಆ ಚಪಾತಿನ. ಅದು ನಮ್ಮಮ್ಮ ನಾನು ಇವಾಗ ಊರಿಗೆ ಹೋಗ್ತೀನಿ ಅಂದ ತಕ್ಷಣ ಬಿಟ್ಟು ಎದ್ದೇಳ್ತಿದ್ದ. ಸರಿ ಹೋಗಲ್ಲ ತಿನ್ನು, ನಿನ್ನೂ ಕರ್ಕೊಂಡು ಹೋಗ್ತೀನಿ ಅಂದರೆ ಆವಾಗ ತಿನ್ನೋದು ಈ ರೀತಿ ಮಾಡ್ತಾಯಿದ್ದ. ನೋಡಿ, ಪ್ಲೇಟ್ ಕೂಡ ದೂರ ಹೋಗ್ಬಿಡ್ತು ಅವ್ನು ಇದು ಮಾಡಿದ್ದಕ್ಕೆ. ತುಂಬ ತರಲೆ ಮಾಡ್ಕೊಂಡು ಆಟ ಆಡಿಕೊಂಡು ತಿಂದ. ನಮ್ಮಮ್ಮ ತಿಂಡಿ ತಿಂದೇ ಇದ್ದರೆ ನೀನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಕೆ ಸುಮ್ಮನೆ ಕೂತ್ಕೊಂಡು ಆದಷ್ಟು ತಿಂಡಿ ತಿಂದ. ಒಂದು ಚಪಾತಿಯಲ್ಲಿ ಇನ್ನೂ ಸ್ವಲ್ಪ ಬಿಟ್ಟ, ಅಷ್ಟನ್ನು ತಿಂದ, ಬಿಟ್ಟು ಹೋಗ್ಬಿಡುತ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ ಕತ್ತಾಕ್ತಿದ್ದಾನಲ್ವ, ಅದಕ್ಕೆ ನೀನು ನಮ್ಮನೇಲಿ ಇರಲ್ವಾ ಅಂತ ಕೇಳಿದ್ಕೆ ಹೇಳ್ತಾ ಇರೋದು ಅವನು, ಇರಲ್ಲ ಇರಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಎಲ್ಲ ಹೇಳ್ತಿದ್ದ. ಮತ್ತು ನಮ್ಮ ಮನೆಯವ್ರು ಕೂಡ ಬಂದರು ತಿಂಡಿಗೆ. ಅವ್ರಿಗೂ ಕೆಲಸ ಇರಲಿಲ್ಲ ಇವತ್ತು, ಹುಡುಗರು ಯಾರೂ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬಂದಮೇಲೆ ಅವ್ರ ಅಪ್ಪನ ಜೊತೆ ಸ್ವಲ್ಪ ಚೀಚಿ ಎಲ್ಲ ತಿಂದ.
ಚಪಾತಿ ಜೊತೆ. ಮತ್ತು ನಾನು ನಮ್ಮ ಅಮ್ಮನಿಗೆ ಇವತ್ತೊಂದು ದಿವಸ ಇರು, ಮತ್ತೆ ಬೆಳಗ್ಗೆ ಎದ್ಮೇಲೆ ಹೋಗುವಂತೆ ಅಂತ ಹೇಳ್ತಾ ಇದ್ದೆ. ಆದರೆ ನಮ್ಮಮ್ಮ ಬೇಡ, ನಿಮ್ಮಪ್ಪ ತಿಂಡಿ ಅಡುಗೆಗೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ನಾನು ಇವತ್ತೊಂದು ದಿವಸ ಉಳಿಸ್ಕೋಬೇಕು ಅಂತಲೇ ಮಾಡಿದ್ದೆ. ಫೋನಲ್ಲಿ ಕೂಡ ಅವ್ರಿಗೆ ಹಾಗೇ ಹೇಳಿದ್ದೆ, ಒಂದು ದಿವಸ ಉಳ್ಕೊಂಡು ಆಮೇಲೆ ಹೋಗಮ್ಮ ಅಂತೇಳಿ. ಹ್ಞೂ ಅಂದಿದ್ದರು. ಆಮೇಲೆ ಬೇಡ, ಮತ್ತು ನೆನ್ನೆ ಸಾಂಬಾರು ಮಾಡಿಟ್ಟು ಬಂದಿದ್ನಲ್ಲ, ಅದಕ್ಕೆ ರೈಸ್ ಮಾಡ್ಕೊಂಡು ಊಟ ಮಾಡಿರ್ತಾರೆ, ಮತ್ತು ಮಧ್ಯಾಹ್ನದ ಊಟ ಊಟ ಮಾಡಲ್ಲ ಅವರು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮಧ್ಯಾಹ್ನದ ಅಡುಗೆ ಮಾಡಿಕೊಡು ಅಷ್ಟರಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ನೋಡಿ, ಹೊರಟ ಮೇಲೂ ಕೂಡ ನೀನು ಇರು ಇರು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವ್ರ ಅವ್ವನ್ನ ತಪ್ಕೊಂಡು ಅಳ್ತಾ ಇದ್ದಾನೆ, ಕರ್ಕೊ ಕರ್ಕೊ ಅಂತ ಹೇಳಿ ನಮ್ಮ ಮನೆಯವರು ಬಾಣಾವರಕ್ಕೆ ಕರ್ಕೊಂಡೋಗಿ ಬಸ್ ಹತ್ತಿಸ್ಬಿಟ್ಟು ಬಂದರು. 4 ಡೇಸ್ ಆಗಿತ್ತಲ್ವ, ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಮಾಡಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಆದರೂ ಕೂಡ ಮಾಡಿದೆ. ಯಾಕೆಂದರೆ ನೈಟು ಮತ್ತೆ ಅದು ಇದು ಕೆಲಸ, ಮತ್ತು ಹೊಲ್ದ ಹತ್ರ ಹೋಗೋದು ಅಂತ ಈ ರೀತಿ ಎಲ್ಲ ಮಾಡಿಕೊಂಡು ನೈಟು ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ಕೆಲಸ ಎಲ್ಲ ಮಾಡಿರ್ತೀವಿ, ಬೇಗ ಊಟ ಮಾಡಿ ಮಲ್ಕೊಳ್ಳೋಣ ಅನ್ನಂಗೆ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇವಾಗಲೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇದೆ ಈ ವಿಡಿಯೋದಲ್ಲಂತೂ, ಕ್ಷಮೆ ಇರಲಿ. ವಿಡಿಯೋ ನೋಡ್ತಾ ಇರೋರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Thank you.